Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಸ್ಲೀ ಲೈನಿಂಗ್ ಬ್ಲೌಸಲ್ಲಿ ಸ್ಲೀವ್ ಕಟ್ಟಿಂಗನ್ನು ಯಾವ ರೀತಿ measurement ತಗೊಂಡು ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ಲೀವ್ ಲೆಂತು ಐದು ಇಂಚಿದೆ, ಆರ್ಮೋಲ್ ರೌಂಡು ಎಂಟು ಇಂಚಿದೆ, ತೋಳು ಆರು ಇಂಚಿದೆ. ಇದನ್ನು ಯಾವ ರೀತಿ ಕಟ್ ಮಾ ಮಾರ್ಕ್ ಹಾಕಿ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹ್ಞೂ ನೋಡಿ, ಲೈನಿಂಗ್ ಇದು ಓಪನ್ನು, ಇದು ಕ್ಲೋಸು. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾಗ ಇದು ಪೀಸು ಸಾಲ್ಟೇಜ್ ಆಗುತ್ತೆ. ಆದ್ದರಿಂದ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಇನ್ನೂ ಸ್ವಲ್ಪ ಮುಂದೆ ಹಾಕತ್ತೀನಿ. ಈಗ ಇದು ಸಾಕಾಗುತ್ತೆ. ಇಲ್ಲಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕಬೇಕು. ಐದು ಇಂಚು ಲೆಂತ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಆರು ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲೂ ಕೂಡ ಆರು ಇಂಚ್ಗೆ ಮಾರ್ಕ್ ಹಾಕೊಂಡಿದ್ದೀನಿ. ಈಗ ಲೈನ್ನ ಹಾಕೊಳ್ಳೋಣ. ನಾವು ಮೇಲ್ಗಡೆಯಿಂದ ಕೆಳಗಡೆಗೆ ಮೂರು ಇಂಚು ಮಾರ್ಕ್ ಹಾಕಬೇಕು. ಇಲ್ಲಿಂದ ಇಲ್ಲಿಗೆ ಏಳುವರೆ ಇಂಚ್ಗೆ ಮಾರ್ಕ್ ಹಾಕಬೇಕು. ಎಕ್ಸ್ಟ್ರಾ ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇದು ಕಂಕುಳಿನ ಪಾಯಿಂಟು. ಇಲ್ಲಿಗೆ ನಾವು ಸ್ಟಿಚ್ ಬರಬೇಕು. ಇಲ್ಲಿಗೆ ಮೇಲ್ಗಡೆ ನಾವು ಎರಡು ಇಂಚ್ಗೆ ಮಾರ್ಕ್ ಹಾಕಬೇಕು.
ಇದರಲ್ಲಿ ಈಗ ನಾವು ಈ ರೀತಿ ಶೇಪನ್ನು ಹಾಕಬೇಕು. ಈ ರೀತಿ ಹಾಕಿದ ನಂತರ ಇಲ್ಲಿ ಅರ್ಧ ಇಂಚು ಮೇಲ್ಗಡೆ ಬಿಟ್ಟು ಆರು ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇಲ್ಲಿಗೆ ನಾವು ಲೈನನ್ನು ಹಾಕಬೇಕು. ಎರಡು ಇಂಚು ಮಾರ್ಜಿನ್ಗೋಸ್ಕರ ಇಲ್ಲೂ ಕೂಡ ಅಷ್ಟೇ ಎರಡು ಇಂಚು ಮಾರ್ಜಿನ್ಗೆ. ಈಗ ಇಲ್ಲಿ ಅರ್ಧ ಇಂಚು ಒಳಗಡೆಗೆ ಶೇಪ್ ತಗೋಬೇಕು. ಈ ಶೇಪು ಫ್ರಂಟ್ ಸೈಡು ಬರಬೇಕು. ಇದನ್ನು ನಾವು ಈ ರೀತಿ ಮಾರ್ಕ್ ಹಾಕಬೇಕು. ಇಲ್ಲೂ ಕೂಡ ಅಷ್ಟೇ ತುಂಬ ಈಸಿಯಾಗಿ ಮಾರ್ಕ್ ಹಾಕಬೋದು. ಈ ರೀತಿ ಶೇಪು ನೀಟಾಗಿ ಬರಬೇಕು. ನಾವು ಇದನ್ನು ಈ ರೀತಿ ಸ್ಟ್ರೈಟಾಗಿ ಕಟ್ಟಿಂಗನ್ನು ಮಾಡಬಾರ್ದು, ಸ್ವಲ್ಪ ಕ್ರಾಸಾಗಿ ಅರ್ಧ ಇಂಚಿಗೆ ಡೌನ್ ಮಾಡ್ಕೋಬೇಕು. ಅದನ್ನು ನಾವು ಇಲ್ಲಿ ಈ ರೀತಿ ಲೈನನ್ನು ಸೇರಿಸ್ಕೋಬೇಕು. ಈಗ ನಾವು ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ನಾವು ಮಾರ್ಕಿಂಗು ಬಂದಿದೆಯಾ ಅಂತ. ನೋಡಿ, ಕರೆಕ್ಟಾಗಿ ಮಾರ್ಕಿಂಗು ಬಂದಿದೆ. ಒಂದು ಸ್ವಲ್ಪ ಕಾಲು ಇಂಚು ಜಾಸ್ತಿ ಇದೆ. ಅದು ಸ್ವಲ್ಪ ಜಾಸ್ತಿ ಇದ್ದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾವು ಇದನ್ನು ಕಟಿಂಗ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಇದನ್ನು ಕ್ರಾಸಿಂಗು ಈ ರೀತಿ ಕಟ್ ಮಾಡಬಾರ್ದು, ಹಿಂಗೆ ಕಟ್ ಮಾಡ್ಕೋಬೇಕು. ಇಲ್ಲಿ ನ್ಯಾಚ್ ಹಾಕಬೇಕು. ಇಲ್ಲೂ ಕೂಡ ಒಂದು ನ್ಯಾಚ್ ಹಾಕಬೇಕು.
ಈಗ ಇದು ಫ್ರಂಟ್ ಸೈಡು. ಫ್ರಂಟ್ ಸೈಡ್ ಯಾವಾಗಲೂ ಅಷ್ಟೇ ನಾವು ಮಾರ್ಕ್ ಹಾಕೊಂಡೆ ನಾವು ಕಟ್ಟಿಂಗನ್ನು ಮಾಡಬೇಕು. ಅದೇ ರೀತಿ ಕಟ್ ಮಾಡಬಾರ್ದು, ಯಾಕಂದರೆ ಶೇಪು ನೀಟಾಗಿ ಬರೋದಿಲ್ಲ. ಇದನ್ನು ಇಲ್ಲಿ ನ್ಯಾಚ್ ಹಾಕಬೇಕು. ಈ ರೀತಿ ನ್ಯಾಚ್ ಹಾಕೋದ್ರಿಂದ ಅದು ಫ್ರಂಟ್ ಸೈಡು ಅಂತ ಗೊತ್ತಾಗುತ್ತೆ. ಈಗ ಇಲ್ಲಿ ಬ್ಯಾಕ್ ಸೈಡಲ್ಲಿ ಪೀಸು ಸಾಲ್ಟೇಜ್ ಆಗಿತ್ತು, ಅದನ್ನು ನಾವೀಗ ಕಟ್ ಮಾಡ್ಕೋಬೇಕು. ಹ್ಞೂ ಇದಿಷ್ಟು sleeve cutting. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.